ಸೂರ್ಯ ಶೌರ್ಯ ಮತೇಂದ್ರ ಇಂದ್ರ ಪದವೀಂ ಸನ್ಮಂಗಳಂ ಮಂಗಳಂ ಸದ್ಬುದ್ಧಿಂಚ ಬುಧೋ ಗುರುಶ್ಚ ಕುರುತಾಂ ಶುಕ್ರಂ ಶುಭಂ ಶಂ ಶನಿಃ ರಾಹುರ್ಬಾಹುಬಲೋತ ಕರೋತು ಮಾಂ ವಿಜಯಂ ಕೇತುಕುಲಶೋನಿತಂ. ಆದಿತ್ಯಾದಿ ನವಗ್ರಹಾದಿದೇವತಾ ಪ್ರತಿದೇವತಾ ಸಹಿತ ಶ್ರೀ ನಂದೀಶ್ವರ ಮಹಾಸ್ವಾಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಮೇ ತಿಂಗಳ ಕರ್ಕಾಟಕ ರಾಶಿಯ ಮಾಸಿಕ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಗ್ರಹಗಳ ಪರಿಸ್ಥಿತಿಯನ್ನ, ಗ್ರಹಗಳ ಬದಲಾವಣೆಯನ್ನ ನಾವು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಮೇ 1ನೇ ತಾರೀಕು ಗುರು ಮೇಷ ರಾಶಿಗೆ, ವೃಷಭ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಇನ್ನ 10ನೇ ತಾರೀಕು ಬುಧ ಮೇಷ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. 14ನೇ ತಾರೀಕು ರವಿ ವೃಷಭ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಇನ್ನ 19ನೇ ತಾರೀಕು ಶುಕ್ರ ವೃಷಭ ರಾಶಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾನೆ. ಹೀಗೆ ಮೀನ ರಾಶಿಯಲ್ಲಿ ಕುಜ, ರಾಹು ಸ್ಥಿತನಾಗಿದ್ದಾರೆ. ಇನ್ನ ಕುಂಭದಲ್ಲಿ ಶನಿ ಸ್ಥಿತನಾಗಿದ್ದಾನೆ. ನಾವು ಕರ್ಕಾಟಕ ರಾಶಿಯಿಂದ ಲಾಭಸ್ಥಾನದಲ್ಲಿ ರವಿ, ಶುಕ್ರ, ಗುರು ಮೂರು ಗ್ರಹಗಳು ಶುಭ ಫಲವನ್ನು ಕೊಡುತ್ತೆ ಅಂತ. ಲಾಭದಲ್ಲಿ ಗುರು ಇದ್ದಾಗ ಆರ್ಥಿಕ ಲಾಭ ಆಗುತ್ತೆ, ವ್ಯಾಪಾರ ವೃದ್ಧಿ ಆಗುತ್ತೆ, ಹಣಕಾಸು ಅನೇಕ ರೀತಿಯಿಂದ ಬರ್ತಾ ಹೋಗ್ತಾ ಇರುತ್ತೆ ಅಂತ. ಇನ್ನ ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿ, ಅಷ್ಟಮ ಶನಿ ಅಷ್ಟೊಂದು ಒಳ್ಳೆಯದಲ್ಲ. ಸ್ವಲ್ಪ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬತ್ತಿ ಹಚ್ಚುವುದರ ಮೂಲಕ ಆ ಶನಿಮಾತ್ಮನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಂ ಶನಿಹಿ, ಶಂ ಅಂದ್ರೆ ಸುಖವನ್ನು ಕೊಡುವಂಥವನು, ಶನಿ ಅಂದ್ರೆ ಶನಿಮಾತ್ಮನಿಂದ ನಮಗೆ ಯಾವುದೇ ರೀತಿಯಾಗಿ ಕಷ್ಟಗಳನ್ನು ಬಾರದ ಹಾಗೆ ಎಲ್ಲ ರೀತಿಯಾಗಿ ಸಮೃದ್ಧಿಯನ್ನು ಉಂಟು ಮಾಡುತ್ತಂದೆ ಅಂತ ಆ ಮಹಾ ಶನಿಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಬಂದು ತಮ್ಮ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿಯಾಗ್ತದೆ, ಸಾರ್ವಜನಿಕ ಜೀವನದಲ್ಲಿ ಕೂಡ ಗೌರವವನ್ನು ಪ್ರಾಪ್ತಿಯಾಗ್ತದೆ ಅಂತ. ಉದಾಹರಣೆಗೆ ಕುಟುಂಬದಲ್ಲಿ ಒಳ್ಳೆಯ ವಾತಾವರಣ ಅಂತಂದ್ರೆ ತನ್ನ ಮಗಳೇ ಮುನಿಸ್ಕೊಂಡಿರ್ತಾರೆ ಅಥವಾ ತನ್ನ ಮಗನೇ ತಂದೆಗೆ ಮಾತನಾಡುವಂತಹ ಸಂದರ್ಭ ಇರೋಲ್ಲ. ಅವಾಗ ತನ್ನ ತಂದೆಯನ್ನ ಕುರಿತು ತನ್ನ ಮಗನೇ ಬಂದು ಮಾತನಾಡಿಸುವುದಾಗ್ಲಿ ಅಥವಾ ತನ್ನ ಮಗಳೇ ಬಂದು ಮಾತನಾಡಿಸುವುದಾಗ್ಲಿ ಅವೆಲ್ಲವಕ್ಕೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಮಯ. ಅಥವಾ ಅಣ್ಣ ತಮ್ಮಂದರು, ದಾಯಾದಿಗಳು, ಬಂಧು ಮಿತ್ರರು ಕೂಡ ಮಾತನಾಡಿಸುವಂತಹ ಒಳ್ಳೆಯ ಸಮಯ ಅಂತ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನೀವು ಹೋಗಿರ್ತೀರ, ಅಲ್ಲಿ ಯಾರೋ ನಿಮ್ಮ ಮೇಲೆ ಮುನ್ಸ್ಕೊಂಡಿರ್ತಾರೆ, ಒಂದು ವರ್ಷ ಕೂಡ ಮಾತಾಡಿರಲ್ಲ. ಇವಾಗ ಮೇ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಬಂಧು ಮಿತ್ರರ ಸೌಖ್ಯ ಉತ್ತಮವಾಗಿದೆ ಅಂತ. ಇನ್ನ ವಾಹನ ವ್ಯಾಪಾರ ಮಾಡುವಂಥವರಿಗೆ ಉದ್ಯೋಗದಲ್ಲಿಯೂ ಕೂಡ ಧನಪ್ರಾಪ್ತಿಯಾಗುವಂಥದ್ದು ಇದೆ ಅಂತ. ಇನ್ನ ಸ್ಥಿರಾಸ್ತಿ ಸಂಪಾದನೆ, ಕೋರ್ಟ್ ಕಚೇರಿಗಳಲ್ಲಿ ಜಯ, ಪ್ರಗತಿ ಮೊದಲಾದ ಶುಭ ಫಲವನ್ನು ತಾವು ಕಾಣಬಹುದಾಗಿದೆ. ಇನ್ನ ಈ ತಿಂಗಳ ಮಧ್ಯಭಾಗದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಕಾಡುತ್ತೆ ಅಂತ. ಯಾಕಂತಂದ್ರೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಅಷ್ಟಮಾಭಾವವನ್ನು ನಾವು ಕಂಟಕಾಸ್ಥಾನ ಅಂತ ಅನ್ಕೊಳ್ತೀವಿ. ಆ ಕಂಟಕಾಸ್ಥಾನದಲ್ಲಿ ಕಂಟಕಾಧಿಪತಿಯಾಗಿರ್ತಕ್ಕಂಥ ಶನಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಒಂದು 50% ಅಷ್ಟು ನೆಮ್ಮದಿಯ ವಾತಾವರಣ, ಯಾವುದೇ ರೀತಿಯಾಗಿ ತೊಂದರೆಗಳನ್ನು ಕೊಡುವುದಿಲ್ಲ ಅಂತ ಶನಿಮಾತ್ಮನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನ ವೃತ್ತಿ ಜೀವನದಲ್ಲೂ ಕೂಡ ತಾವು ಅಂದುಕೊಂಡಂತೆ ಈ ತಿಂಗಳು ಶುಭ ಫಲವನ್ನು ತಾವು ಕಾಣ್ತೀರಾ ಅಂತ. ಶನಿಮಾತ್ಮನ ಮಂತ್ರ ಏನು ಅಂತಂದ್ರೆ, ಇಮಂ ಯಮ ಪಸ್ತಾರವಾಯ್ ಸೀಂದಾಂಗಿರೋಭಿಃ ಪಿತೃಭಿಃ ಸಂವಿಧಾನಃ ಆತ್ವಾ ಮಂತ್ರ ಆಕವಿಸಸ್ತವಹಂ ತ್ವೇನ ರಾಜಾ ಆಹವಿಷಾಂ ಮಾದಯ ಸ್ವಾಹ. ಶನಿಮಾತ್ಮನನ್ನ ಕುರಿತು, ಪ್ರಜಾಪತಿಯನ್ನ ಕುರಿತು, ಯಮನನ್ನ ಕುರಿತು ಹೇಳುವಂತ ಈ ಮಂತ್ರವನ್ನ ತಾವು ಹೇಳಿದ್ರೆ ಶನಿಮಾತ್ಮನ ಏನು ಕಷ್ಟಗಳನ್ನು ಕೊಡ್ತಾನೋ ಅವೆಲ್ಲವೂ ಕೂಡ ಪಾರಾಗುವಂಥದ್ರಲ್ಲಿ ಸಂಶಯನೇ ಇಲ್ಲ. ಆದ್ರಿಂದ ಶಂ ಶನಿ ಅಂತಾನೂ ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಮಂತ್ರ ನಮ್ಗೆ ಹೇಳಕ್ಕಾಗಲ್ಲ ಗುರುಗಳೇ ಅಂತಂದ್ರು ಕೂಡ ಶಂ ಶನಿ ತುಂಬಾ ಉತ್ತಮವಾಗಿರ್ತಕ್ಕಂಥ ಉದಾಹರಣೆ ಇದು, ತುಂಬಾ ಉತ್ತಮವಾಗಿರ್ತಕ್ಕಂಥ ಮಂತ್ರ ಇದು. ಶಂ ಶನಿಹಿ ಅನ್ನುವಂಥದ್ದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ShreeBasaveshwara jyotishya YouTube ಚಾನಲ್ ತಾವು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರಗಳು.